ಪತ್ರಿಕಾಗೋಷ್ಠಿ ಮೊದಲನೆಯ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಅನಿವಾರ್ಯವಾಗಿ ಆವಾಗ ನಮ್ಮ ನಾಯಕಿ ಅವರು ಬೇರೆ ಹಿಂದಿಯ ಚಿತ್ರಿ ಭೋಜ್ಪುರಿ ಶೂಟಿಂಗಲ್ಲಿ ಇದ್ದಿದ್ದರಿಂದ ಬರಲಿಲ್ಲ, ಹಾಗೆ ಅಮ್ಮ ಅವರೆಲ್ಲ ಬಂದಿರಲಿಲ್ಲ. ಅದರಿಂದ ಆರ್ಟಿಸ್ಟ್ಗಳನ್ನು ಕರೆದು ಒಂದು ಮತ್ತು ಚಿತ್ ಬಿಡುಗಡೆಯ ದಿನಾಂಕವನ್ನು ಹೇಳುವ ಮುಖಾಂತರ ಮತ್ತು ಸಾಂಗನ್ನು ಬಿಡುಗಡೆ ಮಾಡುವ ಮುಖಾಂತರ ಈ ಪತ್ರಿಕಾಗೋಷ್ಠಿಯನ್ನು ಕರಿಬೇಕು ಅಂತ ಅಂದ್ಕೊಂಡ್ವಿ. ಅದರಿಂದ ಕರೆದಿದ್ದೀವಿ. ಈಗ ಎರಡು ಹಾಡು ಮತ್ತು ಒಂದು ಪ್ರೋಮೋವನ್ನು ನೋಡಿ ನಂತರ ಪತ್ರಿಕಾಗೋಷ್ಠಿಗೆ ಬರ್ತೇವೆ. ಎಲ್ಲರೂ ನೋಡಿ.
ಬರ್ತಾರೆ. ಮೊದಲು ನಿರ್ದೇಶಕರು ಸಿದ್ದೇಗೌಡರು ವೇದಿಕೆ ಮೇಲೆ ಬರಬೇಕು. ಕುಮಾರ್ ಗೌಡರು ನಿರ್ಮಾಪಕರು ವೇದಿಕೆ ಮೇಲೆ ಬರಬೇಕು. ಹಾಗೆ ಚಿತ್ರದ ನಾಯಕ ವೇದಿಕೆ ಮೇಲೆ ಬರಬೇಕು ಮತ್ತು ಚಿತ್ರದ ನಾಯಕಿ ಮೇಘಶ್ರೀ ಅವರು ವೇದಿಕೆ ಮೇಲೆ ಬರಬೇಕು. ಸುಧಾ ಬೆಳವಾಡಿ ಅಮ್ಮನವರು ವೇದಿಕೆ ಮೇಲೆ ಬರಬೇಕು.
ಎಲ್ಲರಿಗೂ ನಮಸ್ಕಾರ. ಅದಾದ ನಂತರ ತರಲೆ ವಿಲೇಜು, ತೇರಿ, ಹೂವಿನ ಹಾರ ಅಂತ ಮಾಡಿದ್ವಿ. ಈಗ ಹೂವಿನ ಹಾರಕ್ಕೂ ಈಗ ಸ ಅತ್ಯುತ್ತಮ ಸಂಭಾಷಣೆ ಅಂದ್ಬಿಟ್ಟು ಒಂದು ಹವ ರಾಷ್ಟ್ರ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಸಹ ಸರ್ಕಾರ ಸರ್ಕಾರದಿಂದ ಬಂದಿದೆ. ಇದು ಈಗ ಕುಂಟೆಬಿಲ್ಲೆ. ಕುಂಟೆಬಿಲ್ಲೆ ಈ ಟೈಟ್ಲು ಎಲ್ಲರೂ ಮಕ್ಕಳ ಚಿತ್ರ ಇರ್ಬೋದು ಅನ್ನೋದು ಒಂದು ಕಲ್ಪನೆ ಮತ್ತು ಹಾಗೆ ಅಂದ್ಕೊಳ್ತಾರೆ. ಬಟ್ ಚಿಕ್ಕ ವಯಸ್ಸಿನಲ್ಲಿ ಪ್ರತಿಯೊಬ್ಬರು ನಮ್ಮ ಹಳ್ಳಿ ಕಡೆ ಒಂದು ಕುಂಟೆಬಿಲ್ಲೆ, ಗೋಲಿ, ಬುಗುರಿ ಈ ಆಟಗಳನ್ನು ಆಡ್ತಿರ್ತೀವಿ. ಆದರೆ ಸಿಟಿನಲ್ಲಿ ಕ್ರಿಕೆಟು, ವಾಲಿಬಾಲು, ಹಾಕಿ ಈ ಥರ ಇದೆ. ಇವೆಲ್ಲವೂ ನಮ್ಮ ಮೈಂಡನ್ನು, ನಮ್ಮ ಮನಸ್ಸುಗಳನ್ನು ಉಲ್ಲಾಸಗೊಳಿಸುವಂತಹ ಆಟಗಳು.
ನೀನು ಈ ಕಡೆ ಕೂತ್ಕೊಂಡ್ರಪ್ಪ, ತೆಗೆದೇ ಆಗಲ್ಲ. ಅವ್ರಿಗೆ ಬರೋಕ್ಕಾಗಲ್ಲ, ಮುಂದೆ ಬರೋಕ್ಕಾಗಲ್ಲ.
ಅದೇ ರೀತಿ ಕುಂಟೆಬಿಲ್ಲೆ ಇದೆಯಲ್ಲ,
ಯಾರಾದ್ರೂ ಬಂದು ಮುಂದೆ ಕೂತ್ಕೊಂಡು ತೆಗಿ.
ಅದೇ ರೀತಿ ಕುಂಟೆಬಿಲ್ಲೆ ಅಂತಕ್ಕಂಥ ಈ ಆಟ ಒಂದು ರೀತಿ ಜೀವನದ ಮೌಲ್ಯಗಳನ್ನು ಹೇಳ್ಕೊಡುವಂಥ ಒಂದು ಗೇಮ್.
ಜಾಗ ಇಲ್ಲ ಇದ್ರೆ ಈ ಕಡೆ ಸೈಡಿಗೆ ಬಂದ್ರೆ ಅದೇ.
ಆಡ್ತಾ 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 ಆ ಆಟದ ಒಳಗಡೆ ಹೋಗಿ ಆ ನಾಲ್ಕು ಮನೆಗಳು ಮತ್ತು ಒಂಟಿ ಕಾಲಲ್ಲಿ ಒದೆಯುವಂಥದ್ದು, ಅಲ್ಲೊಂದು ಈ ಪಾನ್ ಇರ್ತದಲ್ಲ, ಇದೆಲ್ಲವೂ ಇದೆಯಲ್ಲ, ನಮ್ಮ ಮೌಲ್ಯಗಳಲ್ಲಿ ನಾವು ಹೇಗೆ ನಡಿಬೇಕು ಅನ್ನೋದನ್ನ ಹೇಳುತ್ತೆ. ಆ ಸಂದರ್ಭದಲ್ಲಿ ಒಂದು ಚಿಕ್ಕ ಏಜಿನಲ್ಲಿ ಕ್ರಸ್ ಆಗುತ್ತೆ ಒಂದು ಹುಡುಗ ಹುಡುಗಿಗೂ. ಅದು ಸ್ನೇಹಕ್ಕೆ ಹೋಗುತ್ತೋ, ಲವ್ಗೆ ಹೋಗುತ್ತೋ, ಅಥವಾ ಮುಂದೆ ಅದು ಗೆಳತಿ ಆಗ್ತಾಳೋ ಅನ್ನೋದು ಇದ್ರ ಇದ್ರ ಮೇಲೆ ಇಡೀ ಚಿತ್ರ ಇದೆ. ಅದಕ್ಕೆ ಕುಂಟೆಬಿಲ್ಲೆ ಅನ್ನೋದಕ್ಕೆ ಹೆಸರನ್ನು ಇಟ್ಟಿದ್ದೀನಿ, ನಿಮಗೆ ಹೇಳಿದ್ದೀನಿ.
ನಂತರ ಈ ಚಿತ್ರದಲ್ಲಿ ಯದು ಅಂತ ನಾಯಕ ನಟ, ಹೊಸ ಹುಡುಗ, ಮೇಘಶ್ರೀ ಅವರು ಅವ್ರಿಗೆಲ್ಲ ನಿಮಗೆಲ್ಲ ಗೊತ್ತಿದೆ. ಮತ್ತು ಸುಚೇಂದ್ರ ಪ್ರಸಾದ್, ಸುಧಾ ಬೆಳವಡಿಯಮ್ಮ, ಮತ್ತು ಭವಾನಿ ಪ್ರಕಾಶು, ಬಾಲರಾಜ್ ವಾಡಿ, ಶಂಕರ್ ಅಶ್ವಥ್, ದೊಡ್ಡ ಒಂದು ತಾರಾಂಗಣನೇ ಇದೆ. ಇದು ಪಕ್ಕಾ ಹಳ್ಳಿ ಮತ್ತು ಒಂದು ಪಟ್ಟಣದ ಪೊಲೀಸ್ ಠಾಣೆಯ ನಡುವೆ ನಡೀತಕ್ಕಂಥ ಒಂದು ಕಥೆಯಾಗಿದೆ. ಪ್ರತಿ ಹಂತದಲ್ಲೂ ಪ್ರೇಕ್ಷಕನಿಗೆ ಕುತೂಹಲವನ್ನು ಮೂಡಿಸುವಂಥ ಒಂದು ಚಿತ್ರ. ನಮ್ಮ ಚಿತ್ರಕ್ಕೆ ಯು ಎ ಸರ್ಟಿಫಿಕೇಟ್ ಸೆನ್ಸರ್ ಆಗಿದೆ, ಯು ಎ ಬಂದಿದೆ. ಇದೇ ಇಪ್ಪತ್ತಾರನೇ ತಾರೀಕು ನಮ್ಮ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ನಾವು ಒಂದು ಎಪ್ಪತ್ತೆಂಬತ್ತು ಥಿಯೇಟರು, ಒಂದು ಐವತ್ತರವತ್ತು ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗಾಗಲೇ ಒಂದಷ್ಟು ಎಲ್ಲ ರೆಕಗ್ನೈಸ್ ಮಾಡಿದ್ದೀವಿ. ಇಪ್ಪತ್ತಾರು ಬರ್ತಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ.
ಇಪ್ಪತ್ತಾರಕ್ಕೆ ಬರ್ತಾ ಇದೀರಲ್ಲ, ಅದು ನೆಕ್ಸ್ಟ್ ವೀಕೆ ಕಾಂತಾರ ಇದೆಯಲ್ಲ, ನಿಮ್ಗೆ ಸಾಕಾಗತ್ತಾ ಒಂದು ವಾರ?
ಅದನ್ನು ಕೇಳಿದಾಗ ಹೇಳೋಣ.
ಹೇಳಿ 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 ಅಲ್ಲ.
ಹೌದು, ಎಲ್ಲರೂ ನನಗೆ ಹೇಳಿದ್ದಾರೆ. ಈಗ ಅಲ್ಲ, ನಾನು ಹೇಳೋದೇನು ಗೊತ್ತಾ, ಕಾಂತಾರ ಕಾಂತಾರದವ್ರಿಗೆ, ಕುಂಟೆಬಿಲ್ಲೆ ಕುಂಟೆಬಿಲ್ಲೆ ಅವ್ರಿಗೆ.
ನಿಮ್ಮ ಸಬ್ಜೆಕ್ಟ್ ಚೆನ್ನಾಗಿದ್ರೆ ನಿಮ್ದು ಹೋಗುತ್ತೆ ಮೇಲೆ ಮಾತಾಡಿ. ಹಾಂ.
ಈಗ ಒಂದು ಮದುವೆನಲ್ಲಿ ಬಡವನು ಬರ್ತಾನೆ, ಶ್ರೀಮಂತನು ಬರ್ತಾನೆ, ಒಂದೇ ಊಟ, ಬೇರೆ ಬೇರೆ ಊಟ ಯಾವುದೂ ಇಲ್ಲ.
ಹ್ಞೂ.
ಅದೇ ಪ್ರೇಕ್ಷಕ ನಮ್ಮದು, ಅದೇ ಪ್ರೇಕ್ಷಕ, ಅದೇ ಪ್ರೇಕ್ಷಕ ಬಂದು ಕಾಂತಾರ ನೋಡ್ತಾನೆ, ಅದೇ ಪ್ರೇಕ್ಷಕ ಬಂದು ಕುಂಟೆಬಿಲ್ಲೆನೂ ನೋಡ್ತಾನೆ. ಅವ್ರ ಚಿತ್ರ ಅಂದರೆ ಅವ್ರಿಗೆ ಅವರು ಅವರವರ ಒಂದು ಇದಕ್ಕೆ ಆರ್ಥಿಕತೆಗೆ ಅವರು ದೊಡ್ಡ ಮಟ್ಟದಲ್ಲಿ ಮಾಡಿರ್ತಾರೆ. ನನ್ನ ಚಿತ್ರದ ನಮ್ಮ ಆರ್ಥಿಕತೆಗೆ ನಾವು ಮಾಡಿರ್ತೀವಿ. ಬಟ್ ಸಿನಿಮಾ ಒಂದೇ. ಚಿನ್ನ ಯಾವಾಗಿದ್ರೂ ಚಿನ್ನದ ಥರನೇ ಇರುತ್ತೆ. ಅದನ್ನು ಯಾರೂ ಅವನು ಒಂದು ಕೆ ಜಿ ತಗೊಳ್ಳಿ ಅಥವಾ ನೂರು ಗ್ರಾಮ್ ತಗೊಳ್ಳಿ, ಒಂದು ನೀವು ಬಹುಶಃ ಒಂದು ಕೆ ಜಿ ಚಿನ್ನ ತಗೊಂಡ್ರೂ ನೀವು ಉಂಗುರ್ಗೆ ಹಾಕೋದು ಹತ್ತೇ ಗ್ರಾಮ್ ಅಲ್ಲ. ಅದೇ ಥರ ಸಿನಿಮಾ ಅಂತಕ್ಕಂಥದ್ದು ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಅದು ಎಲ್ಲರೂ ನೋಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಕಾಂತಾರ ಬಗ್ಗೆ ನಾವೇನು ಹೆದರ್ಕೊಂಡಿಲ್ಲ. ಯಾಕೆ ಹೆದರ್ಕೋಬೇಕು? ನಾವು ಜೈ ಅಂತ ಬಿಟ್ಟಿದ್ದೀವಿ. ಎಲ್ಲ ಪ್ರೇಕ್ಷಕನ ಬಗ್ಗೆ ತುಂಬ ನಂಬಿಕೆ ಇದೆ. ಒಂದು ಒಳ್ಳೆ ಸಿನಿಮಾವನ್ನು ಕೊಟ್ಟಾಗ ಕನ್ನಡ ಪ್ರೇಕ್ಷಕ ಸೋಲಿಸ್ತಾನೆ ಅನ್ನೋದಾದರೆ ಅದು ಪ್ರೇಕ್ಷಕನ ಒಲವು ಅವನು ಬಿಟ್ಟಿದ್ದೆ ಹೊರತು ನಮಗಲ್ಲ. ಬಟ್ ನನಗೆ ಹೇಳ್ತಾ ಇದ್ದೀನಿ, ನಮ್ಮದು ಒಳ್ಳೆ ಸಿನಿಮಾ ಇದೆ, ಖಂಡಿತ ಗೆದ್ದೆ ಗೆಲ್ಲುತ್ತೆ. ಆದ್ದರಿಂದ ಧೈರ್ಯವಾಗಿ ಬರ್ತಾ ಇದ್ದೀವಿ. ಗೆಲ್ಲೋನಿಗೆ ಧೈರ್ಯ ಇದೆ, ಗೆಲ್ತೀವಿ ಅಷ್ಟೇ.
ಸಿನಿಮಾ ಯಾವಾಗ ಸ್ಟಾರ್ಟ್ ಆಗಿದ್ದು, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಸಿನಿಮಾ ಸ್ಟಾರ್ಟ್ ಆಗಿದ್ದು ಆರು ತಿಂಗಳ ಹಿಂದೆ. ನಾವು ಶೂಟ್ ಮಾಡಿದ್ದು ಎಚ್ ಡಿ ಕೋಟೆ, ನಾಗರಹೊಳೆ ಅಕ್ಕಪಕ್ಕ, ಜಿ ಬಿ ಸರಗೂರು ಅಂತ ಒಂದು ಪ್ರಾಂತ್ಯ, ಎಚ್ ಮತ್ತು ಬಿಳಿಗಿರಿ ರಂಗನ ಬೆಟ್ಟ, ಮೈಸೂರಿನ ಸುತ್ತಮುತ್ತ, ಮಂಡ್ಯದ ಸುತ್ತಮುತ್ತ ಎಲ್ಲ ಶೂಟ್ ಮಾಡಿದ್ದೀವಿ ಸರ್.
ಇದೇ ಕಲಾವಿದರು ಬೇಕು ಅಂತ ಹೇಗೆ ಚಾಯ್ಸ್ ಮಾಡಿದ್ದು?
ಖಂಡಿತ. ಯಾಕೆ ಅಂತ ಹೇಳಿದ್ರೆ, ಇವರು ಕೃಷ್ಣ ತುಳಸಿ ಅಂತ ಒಂದು ಸಿನಿಮಾ ನೋಡಿದೆ, ಈ ಮುದ್ದ ಆ ಪಾತ್ರಕ್ಕೆ ಸರೋಗುತ್ತೆ ಅಂತ ನನಗನ್ನಿಸ್ತು. ಅಮ್ಮನಿಗೆ ಆ ಕ್ಯಾರೆಕ್ಟರ್ ಸರೋಗುತ್ತೆ ಅಂತ. ಸುಚೇಂದ್ರ ಪ್ರಸಾದ್ ಅವ್ರು ಯಾವಾಗಲೂ ಅವರ ಕ್ಯಾರೆಕ್ಟ್ರು ಇನ್ಸ್ಪೆಕ್ಟರ್ಗೆ ಚೆನ್ನಾಗಿರುತ್ತೆ, ಅವರ ಮಾತು ವೈಖರಿ ಸೇಮ್ ಅವ್ರು ಹೆಂಗೆ ಆಡ್ತಾರೆ ಅದೇ ಥರ ನಾವು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅವ್ರು ಕೊಟ್ಟಿದ್ದೀವಿ. ಅದರಿಂದ ಅದೇ ಕ್ಯಾರೆಕ್ಟರ್ ಬೇಕು ಅಂತ ನಾವು ಮಾಡ್ಕೊಂಡ್ವಿ. ಮತ್ತು ನಮಗೆ ಹೊಸ ಹುಡುಗ ನಮ್ಮ ಸಂಸ್ಥೆಯಲ್ಲೇ ನಟನೆ ಅದು ಇದೆಲ್ಲ ಕಲಿತಾ ಇದ್ದ, ನೋಡ್ತಾ ಇದ್ದೆ, ಇವರನ್ನೇ ಹಾಕ್ಕೊಂಡಿದ್ದೀವಿ ಅಷ್ಟೇ.
ಕೊಡಿ ನಿರ್ಮಾಪಕರು ಕೊಡಿ.
ಬೇರೆ ಏನಾದ್ರು ಇದೆಯಾ?
ಎಷ್ಟು ಹಾಡಿದೆ ಸರ್?
ಮೂರು ಹಾಡಿದೆ, ಒಂದು ಫೈಟ್ ಇದೆ, ಮೂರು ಸಂಗೀತ ಹರಿ ಸಂಗೀತ ಹರಿಕಾವ್ಯ ಅಂತ, ಮೂರು ಸಾಹಿತ್ಯವನ್ನು ನಾ ಸಿದ್ದೇಗೌಡ ಅಂತ ನಾನೇ ಬರ್ದೀನಿ, ಡೈರೆಕ್ಟರ್ ಬರೆದಿದ್ದೀನಿ. ಇದು ಚಿತ್ರೀಕರಣ ಎಲ್ಲ ನೈಜವಾಗಿ ಮಾಡಿದ್ದೀವಿ. ಇದು ನಮ್ಮ ಮತ್ತೊಬ್ಬ ಪ್ರೊಡ್ಯೂಸರು ನನಗೆ ಬೆನ್ನೆಲುಬಾಗಿ ನಿಂತು ಈ ಚಿತ್ರವನ್ನು ಮುಗಿಸಲಿಕ್ಕೆ ಕಾರಣಕರ್ತರಾದಂಥ ಯದು ಅವರ ತಂದೆ ಕುಮಾರ್ ಗೌಡ್ರು, ಜಿ ಕುಮಾರ್ ಗೌಡ್ರು ಅಂತ ಅವ್ರ ಮಾತು.
ಎಲ್ಲರಿಗೂ ನಮಸ್ಕಾರ. ನಾನು ಕುಂಟ್ಟೆಬಿಲ್ಲೆ ಚಿತ್ರದ ನಿರ್ಮಾಪಕನಾಗಿ ಮತ್ತು ಚಿತ್ರನಾಯಕ ನಟ ಯದು ಅವರ ತಂದೆಯಾಗಿ ಈ ಚಿತ್ರವನ್ನು ನಿರ್ಮಿಸಿದ್ದೀನಿ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಾನು ಒಬ್ಬ ಕಲಾವಿದನಾಗಬೇಕು ಅಂತೇಳಿ ನಾನು ಸಹ ಬೆಂಗಳೂರಿಗೆ ಬಂದಂಥವನು. ಆ ಸಂದರ್ಭದಲ್ಲಿ ನನಗೆ ಸರಿಯಾದ ಸಹಾಯ ಮತ್ತು ಸಹಕಾರ ಸಿಗದೇ ಇರೋದ್ರಿಂದ ಮತ್ತು ನಾನು ಬಿಸ್ನೆಸ್ ಕಡೆ ಹೋದಾಗ ಸರಿಯಾಗ ಬೆಳೆ ಬೆಳೀತಾ ಮಗನ ಜೊತೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ನಾನು ಸಹ ಹಿಂಗೆ ಕಲಾವಿದನಾಗಬೇಕು ಅಂದ್ಕೊಂಡು ಹೋಗಿದ್ದೆಪ್ಪ, ಆ ಸಂದರ್ಭಗಳಲ್ಲಿ ನಮ್ಗೆ ಯಾವ ಅವಕಾಶಗಳು ಸಿಗಲಿಲ್ಲ ಅಂತ ಹೇಳ್ತಿದ್ದಾಗ ಅವನು ಬೆಳೆ ಬೆಳೀತಾನೆ, ಇಲ್ಲ ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ ಅನ್ನುವಂತಕ್ಕಂಥ ಭರವಸೆಗಳು ಕೊಡ್ತಾನೆ ಇದ್ದ. ಡಿಗ್ರಿ ಮುಗೀತು. ನಂತರ ನವರಸ ಅಕಾಡೆಮಿ ಕೋರ್ಸಿಗೆ ಸೇರಿಸಿ ಅಲ್ಲಿಂದ ಅವನು ಕೋರ್ಸ್ ಮುಗಿಸ್ಕೊ ಬಂದ ಮೇಲೆ ನಾನು ಮತ್ತು ಸಿದ್ದೇಗೌಡರು ಮತ್ತು ಶಿವು, ಇವರು ಬ್ರದರ್ ಒಬ್ಬರು ಶಿವು ಇದ್ದಾರೆ, ನಾವೆಲ್ಲ ತುಂಬ ಆತ್ಮೀಯರು. ಒಂದ್ಸಾರಿ ಕೂತು ಚರ್ಚೆ ಮಾಡಿದಾಗ ಈ ರೀತಿ ನನ್ನ ಮಗ ಒಬ್ಬ ನಟನಾಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾನೆ, ಏನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಇವ್ರ ಹತ್ರ ಕೇಳಿದಾಗ, ಅಣ್ಣ ಹಿಂಗೊಂದು ಕತೆ ಇದೆ, ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಕೂತು ಡಿಸ್ಕಸ್ ಮಾಡಿ ಅದನ್ನು ಸಹ ಇವನು ಹೇಳಿ ಸರಿ ಅಂತ ಹೇಳಿ ಈ ಕುಂಟ್ಟೆಬಿಲ್ಲೆ ಅನ್ನೋ ಚಿತ್ರನ ನಾವು ಪ್ರಾರಂಭಿಸಿದ್ವಿ.
ಕೊಡಿ ಸರ್ ನೀವು ಹೀರೋ.
ಏನು ಹೇಳ್ತೀನಿ ಅದನ್ನ ನೀಟಾಗಿ ಶ್ರಮವಹಿಸಿ ಮಾಡ್ತಿದ್ದ. ಅದರಿಂದ ಅವನು ಕಂಡ್ರೆ ನನಗೆ ತುಂಬ ಖುಷಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯದು. ಇದು ನನ್ನ ಮೊದಲನೇ ಸಿನಿಮಾ ಕುಂಟ್ಟೆಬಿಲ್ಲೆ. ಇದಕ್ಕೂ ಮುಂಚೆ ನಾನು ನಾ ನಾ ಫೋರ್ ಮಂತ್ಸು ನವರಸ ನಟನಾ ಅಕಾಡೆಮಿಲಿ ಕೋರ್ಸ್ ಮುಗಿಸಿ, ಅದಕ್ಕೂ ಮುಂಚೆ ಕಲಾಮಂದಿರದಲ್ಲೂ ನಾಟಕಗಳು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದಾದಮೇಲೆ ಸಾಕಷ್ಟು ಅವಕಾಶಗಳಿಗೆ ತುಂಬ ಹುಡುಕ್ತೆ, ತುಂಬ ಜನ ಭೇಟಿನೂ ಮಾಡ್ದೋ, ಬಟ್ ಎಲ್ಲೂ ಸಿಗದೇ ಇದ್ದಾಗ ಆಗ ನಮ್ಮ ತಂದೆಯವರು ನನ್ನ ಜೊತೆ ಕೂತು ಮಾತಾಡಿದಾಗ, ಇಲ್ಲ ನಾನೇ ಮಾಡ್ತೀನಿ, ನಿಮ್ಮ ಆಸೆ ನಾನೇ ಈಡೇರಿಸ್ತೀನಿ ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದಿದ್ದು. ನಾನು ಕ್ರಿಕೆಟು ಪ್ರಾಕ್ಟೀಸ್ ಮಾಡ್ತಿದ್ದೆ, ಮ್ಯಾಚ್ಗಳು ಆಡ್ತಿದ್ದೆ. ಬಟ್ ಅವರ ಸೈಡ್ ಇರಿಸ್ಬೇಕು ಅಂತ ನಾನು ಕ್ರಿಕೆಟ್ನ ಮಧ್ಯದಲ್ಲೇ ಡ್ರಾಪ್ ಮಾಡಿದೆ. ಯಾಕಂದರೆ ನಮಗೋಸ್ಕರ ಅವ್ರು ಎಷ್ಟು ನಾವು ಕೇಳಿದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರ ಮಾಡಬೇಕಲ್ವ ಅಂತ ಅಂದು ಅವ್ರು ಹೇಳಿದ್ದು ನಾನು ಈಡೇ ಈಡೇರಿಸ್ತೀನಿ ಆಸೆ ಅಂದ್ಬಿಟ್ಟು ನಾನು ಕ್ರಿಕೆಟ್ ಪ್ರಾಕ್ಟೀಸ್ನ ಅಲ್ಲಿಗೆ ಬಿಟ್ಟು ನಾನು ಕೋರ್ಸ್ಗಳು ಮುಗಿಸ್ಕೊ ಬರ್ತೀನಿ, ಆ್ಯಕ್ಟಿಂಗ್ ಕೋರ್ಸ್ ಅಂತೆಲ್ಲ ಮಾಡಿ ಬಂದೆ ಸರ್ ನಾನು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಬಂದು ಇಲ್ಲೂ ರೂಮ್ ಮಾಡ್ಕೊಂಡಿದ್ದು, ಸಾಕಷ್ಟು ಅವಕಾಶಗಳು ತುಂಬ ತಿರುಗಾಡಿದ್ದೀನಿ ನಾನು ಬೆಂಗಳೂರಲ್ಲಿ ನಾನು. ಬಟ್ ಎಲ್ಲೂ ಸಿಗದಾಗ ವಾಪಸ್ ನಾನು ಮೈಸೂರಿಗೆ ಬಂದೆ. ನಾನು ನಮ್ಮ ಅಪ್ಪಾಜಿ ಜೊತೆ ಹೇಳಿದೆ, ಇಲ್ಲ ಇಲ್ಲ ಆಗಲ್ಲ, ಇಲ್ಲ ಆಯ್ತಿಲ್ಲ, ನನಗೆ ತುಂಬ ಕಷ್ಟ ಆಯ್ತಿದೆ ಅಂದಾಗ, ಸರಿ ಆಯಿತು ಬಾ ಏನೋ ಒಂದು ಮಾಡೋದಂತ ಅವ್ರು ಬಂದಾಗ ಆಗ ಸಿದ್ದೇಗೌಡರು ಸರ್ ಸಿಕ್ಕಿದ್ದು. ಅವ್ರ ಜೊತೆ ಕೂತು ಮಾತಾಡಿ ಒಂದು ಒಳ್ಳೆ ಕತೆ ಇದೆ ಮಾಡೋಣ ಅಂತೇಳಿ ನನಗೆ ಅವರು ಅದರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಸರ್ ನನಗೆ.
ಹೇಗಿದೆ ನಿಮ್ಮ ಪಾತ್ರ? ಹೇಗಿದೆ ನಿಮ್ಮ ಪಾತ್ರ? ಪರಿಚಯ ಮಾಡ್ಕೊಳ್ಳಿ. ನೀವು ಕೋಳಿ ಮರಿ ಮಾಡ್ಕೊಂಡು ಈ ಹಳ್ಳಿಗಳಲ್ಲಿ ನೋಡಿದ್ವಿ, ಆ ಬಣ್ಣ ಬಣ್ಣದ ಕೋಳಿ ಮರಿಗಳು, ಅದನ್ನು ಒಂದು ವಾರ ಬದುಕ್ತಾ ಇತ್ತೋ ಇಲ್ವಾ ಗೊತ್ತಿಲ್ಲ. ಏನು ಅದ್ರ ಬಗ್ಗೆ ಕತೆ ಹೋಗುತ್ತಾ ಏನು?
ಇಲ್ಲ ಇಲ್ಲ ಸರ್, ಇದು ಒಂದು ಇದು ನಾನು ಆ್ಯಕ್ಚುಲಿ ಅಲ್ಲಿ ಒಂದು ಬಡ ಕುಟುಂಬದ ಹುಡುಗ ಸರ್. ನಾನು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡೋನು. ಇಬ್ರು ಪ್ರೇಮಿಗಳು ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಎಷ್ಟೆಲ್ಲ ಕಷ್ಟ ಪಡ್ತಾರೆ, ಏನಾಗುತ್ತೆ ಮುಂದೆ ಅನ್ನೋದನ್ನ ಸರ್ ಅದು ಕಥೆಯಲ್ಲಿ ಅದು ಒಂದು ಲೈನ್ ಕತೆ ಅದು. ಯಾಕೆಂದ್ರೆ ಸಸ್ಪೆನ್ಸ್ ಇರೋದ್ರಿಂದ ಫುಲ್ಲು ಮುಂದೆ ಹೇಳಕ್ ಹೋದ್ರೆ ಅದು ಸ್ಟೋರಿ ರಿವೀಲ್ ಆಗ್ಬಿಡ್ತದೆ. ಬಟ್ ಇಬ್ರು ಪ್ರೀತಿ ಮಾಡಿ ಎಷ್ಟೆಲ್ಲ ಕಷ್ಟ ಪಡ್ತಾರೆ ಅದನ್ನ ಉಳಿಸ್ಕೊಳ್ಳೋಕೆ ಅನ್ನೋದು ಕತೆ ಸರ್ ಇದು.
ನೀವು ಎಷ್ಟರ ಮಟ್ಟಿಗೆ ಈ ಪಾತ್ರಕ್ಕೋಸ್ಕರ ತಯಾರಿ ನಡೆಸ್ಕೊಂಡಿದ್ರಿ ಸಿನಿಮಾ ಶೂಟಿಂಗಿಂತ ಮುಂಚೆ?
ಸಿನಿಮಾ ಶೂಟಿಂಗಿಂತ ಮುಂಚೆ ಸರ್ ಒಂದು ಒಂದು ಸ್ವಲ್ಪ ದಿನ ಸಿದ್ದೇಗೌಡರು ಸರ್ ಹೇಳ್ಕೊಟ್ಟಿದ್ರು ನನಗೆ. ಸ್ಲ್ಯಾಂಗ್ ಎಲ್ಲ ಹೆಂಗಿದೆ ಅಂದರೆ ಮಾಮೂಲಿ ನಾವು ನಾರ್ಮಲ್ ಮಾತಾಡೋ ಥರನೇ ಇದ್ದಿದ್ದಲ್ಲಿ ಒಂಚೂರು ಹಳ್ಳಿ ಇದ್ರ ಥರ ಇದ್ದಿದ್ದಲ್ವ, ಅದು ನಮಗೆ ಅಷ್ಟೇನು ಕಷ್ಟ ಆಗಲಿಲ್ಲ ಅದು. ಬಟ್ ಅವ್ರು ಹೇಳ್ಕೊಡ್ತಿದ್ರು ಪ್ರತಿಯೊಂದು ಸಿದ್ದೇಗೌಡರು ಸರ್ ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಿದ್ರು ಸರ್. ಅವ್ರು ಹೇಳ್ಕೊಟ್ಟಾಗ ನಾನು ಇದು ಮಾಡಿ.
ನಿಮಗೆ ಕಷ್ಟ ಅನ್ಸಿದ್ದು ಏನು, ಯಾವ ಸೀನು?
ಕಷ್ಟ ಅನ್ಸಿದ್ದು ಸರ್ ಓಪನ್ ಆಗಿ ಹೇಳಬೇಕು ಅಂದರೆ ಫಸ್ಟ್ ಟೈಮ್ ಮಾಡಿದ್ರಿಂದ ಆ ಲವ್ ಸಾಂಗು ಅದೊಂದು ನಿಜ ಸೀರಿಯಸ್ ಅದೊಂದು ಕಷ್ಟ ಅನ್ಸಿದ್ದು. ಅದು ಬಿಟ್ರೆ ಇನ್ಯಾವುದೇನು ಅಷ್ಟು ಇದಾಗಿಲ್ಲ ಸರ್.
ನಿಮ್ಮ ತಂದೆ ಜೊತೆಲೇ ಇರ್ತಿದ್ರಾ?
ಆ ಟೈಮಲ್ಲಿ ಇರಲಿಲ್ಲ, ಆ ಲವ್ ಸಾಂಗ್ ನಡಿಬೇಕಾದ್ರೆ ಇರಲಿಲ್ಲ.
ಇರ್ತಿದ್ರು ಸರ್.
ಆ ಬೆಚ್ಚತಿದ್ದ. ನಾನೇ ಡೈರೆಕ್ಟರ್ಗೆ ಹೇಳ್ಬಿಟ್ಟು, ನೋಡಪ್ಪ ನಾನು ಇರೋದಕ್ಕೆ ಬೆಚ್ತವನೆ, ನಾನು ಒಂದು ಕಡೆ ಸಾಂಗ್ ತೆಗಿಬೇಕಾದ್ರೆ ನೋಡಿದೆ, ಎರಡು ಮೂರು ಸರಿ ಮಾನಿಟ್ರಲ್ಲಿ ನೋಡಿದೆ, ಯಾಕೋ ಒಂದ್ಸರಿ ಬೆಚ್ಚದಂಗೆ ಕಂಡ.
ಮೈಕ್ ಕೊಡಿ, ಮೈಕ್ ಕೊಡಿ.
ಈ ತಂದೆ ಮುಂದೆ ಮಕ್ಕಳು ಇದಾಗುತ್ತೆ ಅಂತೇಳಿ ನಾನೇ ಡೈರೆಕ್ಟರ್ನ ಕರೆದು ಮಾನಿಟ್ರ್ ನೋಡಿ, ನೋಡಿ ಇದು ಯಾಕೋ ಸರ್ ಬರ್ತಾ ಇಲ್ಲ, ನಾನು ಸ್ವಲ್ಪ ದೂರ ಒಂದೊಂದು ಕಿಲೋಮೀಟ್ರ್ ವಾಕ್ ಹೋಗ್ತೀನಿ, ನೀವೆಲ್ಲ ಮುಗಿಸಿದ್ಮೇಲೆ ನನಗೆ ಫೋನ್ ಹಾಕಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮೇಲೆ ಸಿದ್ದೇಗೌಡರು ಅಣ್ಣ ಆಯಿತು ಬನ್ನಿ. ಮಂಜುನೂ ಸಹ ಇದ್ರು ಆಗ. ಮಂಜುನು ಏನೋ ನಿಮ್ಮ ತಂದೆನೇ ಹೇಳ್ತಾವ್ರಲ್ಲ ಅಂದ್ರು ಹಂಗೂ ಮುಜುಗರ ಮಾಡ್ತಿದ್ದ. ನಾನೇ ಹೇಳ್ತಾ ಇದ್ದೆ ಹಿಂಗಲ್ಲ ಹಿಂಗೆ ಅಂತಿದ್ದೆ. ಬಟ್ ಮಂಜು ಅಂತಿದ್ರು ನಿಮ್ಮ ತಂದೆನೇ ಸಪೋರ್ಟ್ ಮಾಡ್ತಾರಲ್ಲ ಅಂದಾಗ ಆಗ ಸರಿ ಬೇಡ ಇಲ್ಲ ಬಿಡು ನಾನು ಹೋಗ್ತೀನಿ ಬಿಡು. ವಾಕ್ ಹೋಗಿ ಮುಗಿದ ನಂತರ ಆಮೇಲೆ ಮಂಜು ಅಣ್ಣ ಬನ್ನಿ ಆಯಿತು ಸರ್ ಬನ್ನಿ ಸರ್ ಅಂದಮೇಲೆ ನಾನು ಬಂದದ್ದು. ಅದ್ರಲ್ಲಿ ಬೆಚ್ಚಿದ್ದಾನೆ, ಅದ್ರಲ್ಲೇನು ಬೆಚ್ಚಿಲ್ಲ ಅಂತೇನಿಲ್ಲ.
ಅದು ಮೊದಲನೇದಾಗಿ ಮೊದಲನೇ ಸಲ ಅಲ್ವಾ ಅದು ಸರ್, ಅದು ಆ ತಂದೆ ಇರ್ತಾರೆ ಮುಂದೆ, ಬಟ್ ಅದಕ್ಕೋಸ್ಕರ ಒಂಚೂರು ನರ್ವಸ್ ಆಗ್ತಿದೆ ಅಷ್ಟೇ ಅದ್ರಲ್ಲಿ ಒಂದರಲ್ಲಿ.
ಅದು ನಾವು ಇರಬಾರ್ದಾಯ್ತು.
ಅದು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ನರ್ವಸ್ ಏನಾಗಿಲ್ಲ ಸರ್.
ಇದೇ ಇಪ್ಪತ್ತಾರು ಸಿನಿಮಾ ರಿಲೀಸ್ ಆಗ್ತದೆ.
ಇದೇ ಇಪ್ಪತ್ತಾರು ಸರ್ ರಿಲೀಸ್ ಆಗ್ತಿರೋದು.
ಏನಿಲ್ಲ.
ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.
ಲೈಫಲ್ಲಿ ಯಾವುದು ಲವ್ ಮಾಡಿಲ್ವಾ?
ಇಲ್ಲ ಸರ್, ಮಾಡಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ
ಆ ತಂದೆ ಗೊತ್ತಿರಲ್ವಲ್ಲ.
ಇಲ್ಲ ಇಲ್ಲ, ನಾವು ಕೇಳ್ತಾ ಇರ್ತೀವಿ,
ಇಲ್ಲ
ಹಾಂ,
ನಾವು ಅದನ್ನು ಚರ್ಚೆ ಮಾಡ್ತಾ
ನೀ ಕೊಡ್ಸೋ.
ಇಲ್ಲ ಸರ್, ನಾವು ಏನಕ್ಕೆ ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ ಅಲ್ವಾ?
ಇರ್ತೀವಿ. ಈಗ ಹೆಂಗೆ ಅಂದ್ರೆ ಹದಿನೆಂಟು ವರ್ಷ ಆದ್ಮೇಲೆ ಮಗನ ಸ್ನೇಹಿತನಾಗಿ ನೋಡು ಅಂತ ಹೇಳಿದಾರಲ್ಲ, ನಾವು ಕೂತ್ಕೊಂಡಾಗ ಚರ್ಚೆ ಮಾಡ್ತೀವಿ. ರಾತ್ರಿ ಹತ್ತರಿಂದ ಹನ್ನೆರಡು ಗಂಟೆ ಗಂಟ ಕೂತು ಚರ್ಚೆ ಮಾಡ್ತೀವಿ.
ಗೌಡ್ರು ಬೇರೆ ಟೆಕ್ನಿಕಲ್ಲು ಬೇರೆ ಯಾರ್ಯಾರು ಇದ್ದಾರೆ? ಟೆಕ್ನಿಕಲ್ ಬೇರೆ ಯಾರು? ಸಾಹಸ ಈ ಫೈಟ್ ಯಾರು?
ಕೌರ ಕೌರವ ವೆಂಕಟೇಶ್ ಅವರು ಈ ಒಂದು ಸಾಹಸ ಮಾಡಿದ್ದಾರೆ ಸರ್ ಟೆಕ್ನಿಕಲಾಗಿ.
ಹ್ಞೂ
ಇನ್ನೊಂದು ಸೂನಿಯಕ ಅಂತ ಒಂದು ಕರಿ ಅಬ್ದುಲ್ ಕರೀಮ್ ಅಂದ್ಬಿಟ್ಟು ಅವರು ಡಿ ಎ ಮತ್ತು ಎಡಿಟಿಂಗ್ದು ಇದು ಸ್ಟುಡಿಯೋದಲ್ಲಿ ಇದು ಮಾಡಿದ್ದಾರೆ. ಈ ಸೆಟ್ ಹಾಕಿರೋದು ಖಾನ್ ಅಂತ, ಅವರು ಶಂಕರ್ನಾಗ್ ಅವರ ಶಿಷ್ಯ. ಅವರು ಇಡೀ ಸಿನಿಮಾದ ಒಂದು ಪೊಲಿಟೇಷನ್ ಆಗಿರ್ಬೋದು, ಒಂದು ಪೋಲ್ಟ್ರಿ ಫಾರ್ಮ್ ಆಗಿರ್ಬೋದು, ಇಟ್ಟಿಗೆ ಫ್ಯಾಕ್ಟ್ರಿ, ಇವೆಲ್ಲವನ್ನು ಹೇಗಿರಬೇಕು ಏನಂತ ಹುಡುಕಿ ಲೊಕೇಶನ್ ಹುಡುಕಿ ಅಲ್ಲಿಗೊಂದು ಸೆಟ್ ಒಂದು ಆ ಒಂದು ಪಿಕ್ಚರ್ಗೆ ಒಂದು ಕಮರ್ಷಿಯಲ್ ಆಗಿ ಅದನ್ನು ಮಾರ್ಪಡಿಸಿ ಕೊಟ್ಟಿದ್ದಾರೆ.
ಕುಂಟೆಬಿಲ್ಲೆ ಸಿಟಿಲೇ ಇರುತ್ತಾ ಹಳ್ಳಿಲಿ ಇರುತ್ತಾ?
ಇಲ್ಲ, ಎರಡೂ ಇರ್ತದೆ. ಕುಂಟೆಬಿಲ್ಲೆ ಮೆಮೊರೀಸ್ ಹಳ್ಳಿಲಿರ್ತದೆ, ಅದು ನಡೆಯೋ ಘಟನೆಗಳೆಲ್ಲ ಸಿಟಿಲಿರ್ತವೆ.
Flash back memories.
ಹಾಂ, ಫ್ಲ್ಯಾಶ್ ಬ್ಯಾಕ್ ಇದೆ. ಬಟ್ ಒಂದಂತ ಹೇಳಬಲ್ಲೆ, ಒಂದು ಹೊಸತನ ಇದೆ ಇಡೀ ಚಿತ್ರದ ಚಿತ್ರಕಥೆ ಇದೆಯಲ್ಲ, I think first time in Kannada industry ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಆ ಚಿತ್ರಕಥೆನೇ ಫಸ್ಟ್ ಟೈಮ್ ಆಗಿದೆ. ಹೀರೋಯಿನ್
ಇವರಿಬ್ರು ಕ್ಯಾಮ್ರಾಮನ್ ಕ್ಯಾಮ್ರಾಮನ್
ಇಲ್ಲಿ ಬಂದಿರೋರ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗಿಂತ ಮುಂಚೆ ಸಿನಿಮಾ ನೋಡಿರೋದೇ ನಾನು. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಇಪ್ಪತ್ತಾರನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಪ್ರತಿಯೊಬ್ಬರೂ ನಮ್ಮ ಕನ್ನಡಿಗರು ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು. ಮತ್ತು ನಮ್ಮ ಪ್ರೊಡ್ಯೂಸರ್ ಆಗಿರೋ ದುಡ್ಡು ಬರೋ ಥರ ಸಿನಿಮಾ ಓಡಬೇಕು. ಫಸ್ಟು ಪ್ರೊಡ್ಯೂಸರ್ ಗೆಲ್ಲಬೇಕು, ಆಮೇಲೆ ನಾವು ಗೆಲ್ತೀವಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.
ವರ್ಷದ ಪರಿಚಯ. ನಾನು ಅರ್ಧ ಸತ್ಯ ಅಂತ ಅರ್ಧ ಸತ್ಯ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಆ ಸೀರಿಯಲಲ್ಲಿ ಅವರು ಹೊಸದಾಗಿ ಬಂದರು, ನಾನು ಹೊಸದಾಗಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಹೋಗಿದ್ದೆ. ಈ ಸಂದರ್ಭದಲ್ಲಿ ಅವ್ರನ್ನೇ ಹಾಕೋಬೇಕು ಅಂತ ಅವರು ಯಾವುದಾದ್ರು ಬೇರೆ ಬ್ಯುಸಿ ಇದ್ದರೂ ಸಹ ಆ ಬಿಡುವಿನಲ್ಲಿ ಬಂದು ಆ್ಯಕ್ಟ್ ಮಾಡಿದ್ದಾರೆ.
ಕೊಡಿ ಮೇಡಮ್, ನೀವು ಮಾತು.
ಎಲ್ಲರಿಗೂ ನಮಸ್ಕಾರ. ನಾನು ಹೇಳ್ತಿದ್ದೆ ಗ್ಲ್ಯಾಮರ್ ಫಸ್ಟ್ ಮಾತಾಡಲಿ, ಆಮೇಲೆ ಸೆಂಟಿಮೆಂಟ್ ಮಾತಾಡ್ಬೋದು ಅಂತ. ಆದರೆ ಅವ್ರು ಆಮೇಲೆ ಮಾತಾಡ್ತಾರಂತೆ. ಆ, ಆ, ಇಷ್ಟಪಟ್ಟು ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಸಿದ್ದೇಗೌಡರು. ಹಾಗೆ ಕು- ಕುಮಾರ್ ಗೌಡರು ಅದಕ್ಕೆ ಏನೇನು ಸಹಕಾರ ಸಹಕಾರ ಬೇಕೋ ಅದೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ನಂದಿಲ್ಲಿ ಒಂದು ಒಳ್ಳೆ ಪಾತ್ರ. ನನಗೆ ಹಾಡು ತುಂಬ ಇಷ್ಟ ಆಯಿತು. ರಾಜೇಶ್ ಕೃಷ್ಣನ್ ಅವ್ರು ಹಾಡಿದ್ದಾರೆ. ಇವರು ಲವ್ ಸಾಂಗು ಇಷ್ಟ ಆಯಿತು. ಸೊ ಈ ಒಂದು ಸಿನಿಮಾನ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಯಾಕೆಂದರೆ ಈಗ ಒಂದು ಒಂಥರದ ಕಷ್ಟ ಕಾಲದಲ್ಲಿದ್ದೀವಿ ನಾವು, ಕನ್ನಡ ಚಿತ್ರರಂಗ. ಸೊ ಹಾಗಾಗಿ ಪ್ರೆಸ್ ಕಡೆಯಿಂದ ಟಿ ವಿ ಮೂಲಕ ಇದಕ್ಕೆ ಆದಷ್ಟು ಪಬ್ಲಿಸಿಟಿ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಾನು ತುಂಬ ಕಡೆ ನೋಡಿದ್ದೀನಿ, ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟು ಪ್ರಮೋಷನ್ಗೆ ಅಷ್ಟು ಬರೋದಿಲ್ಲ. ಸೊ ಈ ಒಂದು ಕೊರತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಈ ಮೂಲಕ ನಾನು ಎಲ್ಲ ಹಿರಿಯರಿಗೆ ಮತ್ತು ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ ಪ್ರಮೋಷನ್ಗೆ ಬರ್ರಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ನಾವು ಪ್ರಮೋಟ್ ಮಾಡಿದಷ್ಟು ಜನಕ್ಕೆ ಗೊತ್ತಾಗುತ್ತೆ, ಪಬ್ಲಿಸಿಟಿ ಮಾಡಿದಷ್ಟು, ಸೋಷಿಯಲ್ ಮೀಡಿಯಾಲಿ ನಮ್ಮ ಪ್ರೆಸೆನ್ಸ್ ಇದ್ದಷ್ಟು ಜನಕ್ಕೆ ತಲುಪತ್ತೆ. ಅದು ಸೀನಿಯರ್ ಆರ್ಟಿಸ್ಟು ಮತ್ತು ನೋನ್ ಫೇಸಸ್ ಬಂದರೆ ಇನ್ನೂ ಹೆಚ್ಚು ತಲುಪತ್ತೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ, ಎಲ್ಲರ ಸಪೋರ್ಟ್ ಇರಲಿ. ಚಿತ್ರ ಚಿತ್ರಮಂದಿರಕ್ಕೆ ಬಂದು ನೋಡೋ ಅಂಥ ಒಂದು ಅವಕಾಶ ಮಾಡಿಕೊಡ್ಲಿ ಎಲ್ಲರೂ ಅಂತ ಈ ಮೂಲಕ ಕೇಳ್ಕೊತೀನಿ. ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ ಸಿದ್ದೇಗೌಡ್ರಿಗೆ ತುಂಬ thanks. ಮತ್ತು ಯದುಗೆ ಒಳ್ಳೇದಾಗಲಿ, ಮೇಘಶ್ರೀಗೂ ಒಳ್ಳೇದಾಗಲಿ, ಚಿತ್
ಪ್ರೊಡ್ಯೂಸರ್ಗೆ ದುಡ್ಡು, ಪ್ರೊಡ್ಯೂಸರ್ಗೆ.
ಪ್ರೊಡ್ಯೂಸರ್ಗೆ ದುಡ್ಡು ಬರಲಿ, ಚಿತ್ರ ಗೆಲ್ಲಿ. Thank you.
Meghashree ನಮಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟವ್ರೆ. ಯಾಕೆಂದರೆ ನಾನು ಅಲ್ಲಿ ಶೂಟಿಂಗ್ ಇದ್ದೀನಿ, ಇಲ್ಲಿ ಶೂಟಿಂಗ್ ಇದ್ದೀನಿ ಅಂತ ಹೇಳಿ ಎರಡು ತಿಂಗಳು ಹದಿನೈದು ದಿನ ಆದಮೇಲೆ ಕಾಲ್ ಶೀಟ್ ಕೊಟ್ಟಿದ್ದಾರೆ. ಆದರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಸಿನಿಮಾದಲ್ಲಿ. ನಮಗೆ ಹೈಲೈಟ್ ಅಂದರೆ ಈಕೆಯ ಪಾತ್ರ. ಇಡೀ ಸಿನಿಮಾದ ಒಂದು ಏನಾರ ಈ ಗೆಲುವಿಗೆ ಕಾರಣಕರ್ತರು ಅಥವಾ ಏನಾದರೂ ಈ ಗೆಲುವು ಸಿಗುತ್ತೆ ಅಂದರೆ ನಾಯಕ ಮತ್ತು ನಾಯಕಿಗೆ ಸಿಗಲೇಬೇಕು. ಆ ಮಟ್ಟದ ಒಂದು ಆ್ಯಕ್ಟಿಂಗನ್ನು ಮಾಡಿದ್ದಾರೆ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. I am very happy, ಯಾಕಂದರೆ ತುಂಬ ದಿನ ಆದಮೇಲೆ ನಾನು ನನ್ನ ಒಂದು ಫಿಲಮ್ ಪ್ರೆಸ್ ಮೀಟಿಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ನೋಡಿ ತುಂಬ ಖುಷಿ ಆಯಿತು. ಮೀಟ್ ಮಾಡಿ ನಾನು ಆಗ್ಲಿಂದ ಯಾವಾಗಿಂದ ಇಲ್ಲಿಗೆ ಬಂದೆ, ಟೀಮ್ ಜೊತೆ ಒಂದು ಎರಡು ನಿಮಿಷ ಇದ್ದೆ ಅಷ್ಟೇ. ಆಮೇಲೆ ಬರೀ ಪ್ರೆಸ್ಸರ್ ಜೊತೆನೇ ಕೂತಿ ಮಾತಾಡ್ಕೊಂಡಿದ್ದೆ. So I am very happy. Firstly ನಾನು ನಮ್ಮ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಸರ್ಗೆ ಫಾರ್ ಚೂಸಿಂಗ್ ಮೀ. ಯಾಕಂದರೆ ಈ ಫಿಲಮಲ್ಲಿ ನನ್ನ ಒಂದು ಪಾತ್ರ ಏನಿದೆ, it is not easy. ತುಂಬಾ ರಾ ಆ್ಯಂಡ್ ಬೋಲ್ಡ್ ಕ್ಯಾರೆಕ್ಟರ್. ಮತ್ತು ನಾನು ನನಗೆ ಎಷ್ಟು ಏನೇ ಫಿಲಮ್ಸ್ ಆಫರ್ಸ್ ಬಂದರೂ ಕೂಡ ಓಕೆ, ಮಾಡೋಣ, ಹೋಗೋಣ, ಆ ಥರ ಒಂದು ಕ್ಯಾರೆಕ್ಟರ್ ಅಲ್ಲ ನಾನು. I am very choosy. Film ಅಂತ ಬಂದಾಗ ನನಗೆ ಸ್ಟೋರಿ, ಪಾತ್ರ ತುಂಬ ಮುಖ್ಯ ಆಗುತ್ತೆ. ಸೊ ಫಾರ್ that reason ಈ ಫಿಲಮ್ ನಾನು ಮಾಡಿದೆ. Very good subject. Film release ಆದಮೇಲೆ ಎಲ್ಲರೂ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ.
ನನ್ನೊಂದು ಪಾತ್ರ ಏನಿದೆ ಫಿಲಮಲ್ಲಿ ಒಂದು ಸೀನ್ ಬರುತ್ತೆ, ಆ ಸೀನ್ ಬಂದಾಗ ನಿಮಗೆಲ್ಲ ಶಾಕ್ ಆಗುತ್ತೆ.
ಹೇಳಂಗಿಲ್ವಾ?
ಇವಾಗ ಹೇಳಂಗಿಲ್ಲ, ಅಯ್ಯೋ ಅದು ಹೇಳಿದ್ರಂತೂ ಮುಗೀತು ಕತೆ. ಸೊ ಡೆಫಿನೆಟ್ಲಿ ನಿಮಗೆಲ್ಲ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಮಂತ್ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ನೋಡಿ. ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್ ಪಬ್ಲಿಸಿಟಿ ಮಾಡಿ. It is very good film. ಯಾಕಂದರೆ ಫಾರ್ ಮೀ ಇವಾಗ ಫಿಲಮ್ ಅಂತ ಬಂದಾಗ ಸ್ಟೋರಿ ಕಂಟೆಂಟೇ ಮುಖ್ಯ. ಕಂಟೆಂಟ್ ಸ್ಟೋರಿ ಚೆನ್ನಾಗಿದ್ದರೆ ಅದು ಯಾರೇ ಮಾಡಿದ್ರು ಕೂಡ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ನೋಡಿ. ಆ್ಯಂಡ್ ನಮ್ಮ ಹೀರೋ ಅವ್ರಿಗೂ ಕೂಡ all the best, because this is a first film. All the best ನಿಮಗೆ, ಇದೇ ಥರ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಸ್ ಕೊಡಿ ಇಂಡಸ್ಟ್ರಿಗೆ. ಆ್ಯಂಡ್ ಮ್ಯಾಮ್ ಜೊತೆ ಅಂತೂ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. Most down to earth and humble artist ma'am. ಒಂದು ಚೂರು ಹೆಡ್ ವೈಟು ಏನೂ ಇಲ್ಲ. ಸೆಟ್ಟಲ್ಲಿ ಅವರು ಹೆಂಗಿರ್ತಾರಂದರೆ ಸೆಟ್ಟಲ್ಲಿ ಒಬ್ರು ಆರ್ಟಿಸ್ಟ್ ಇದ್ದಾರಂತಲೇ ಅನ್ಸಲ್ಲ. ಸುಮ್ಮನೆ ಮೂಲೆಯಲ್ಲಿ ಒಂದು ಕಡೆ ಸುಮ್ಮನೆ ಕೂತಿರ್ತಾರೆ. ಶಾರ್ಟ್ ಹೇಳಿದಾಗ ಹಾಂ ಸರ್ ಬಂದೆ ಅಂತ ಬರ್ತಾರೆ, ಪ್ಯಾಕಪ್ ಆದಾಗ ಹೋಗ್ತಾರೆ, ಏನು ಡಿಮ್ಯಾಂಡ್ಸ್ ಏನೂ ಇಲ್ಲ. Very good artist. And ನನಗೆ ಈ ಟೀಮ್ ತುಂಬ ನಂಗೆ ಇಷ್ಟ ಆಯಿತು, because very fast team. ನಮ್ಮ ಸರ್ ಅಂತೂ ಸೆಟ್ಟಲ್ಲಿ ಒಂದು ಹತ್ತು ನಿಮಿಷನೂ ವೇಸ್ಟ್ ಮಾಡಲ್ಲ, ಟಕ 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 ಅಂತ ಒಳ್ಳೆ ಮಿಷನ್ ಥರ ಕೆಲಸ ಮಾಡ್ತಾರೆ. So all the best to whole team, ನನಗೆ ಎಲ್ರಿಗೂ.
ಪಿಕ್ಚರಲ್ಲಿ ಕುಂಟೆಬಿಲ್ಲೆ ಆಡ್ತೀಯಾ?
ತುಂಬಾ ದಿನ ಆದ್ಮೇಲೆ ಕನ್ನಡದಲ್ಲಿ ಬರ್ತಿದ್ದೀರ.
ನಮ್ಮ ಪಿಕ್ಚರಲ್ಲಿ ಕುಂಟೆಬಿಲ್ಲೆ ಆಡ್ತೀರಮ್ಮ?
ಕುಂಟಬಿಲ್ಲೆ ಆಡ್ತೀನಿ, ವಾಲಿಬಾಲ್ ನೀವು ಇಮ್ಯಾಜಿನೂ ಮಾಡಲ್ಲ, ಆ ಥರ ಎಲ್ಲ ಆಟಗಳು ಆಡಿದ್ದೀನಿ ಫಿಲಮಲ್ಲಿ. ಚೆನ್ನಾಗಿದೆ, ಎಲ್ಲ ಆಟ ಆಡಿದ್ದೀನಿ ಫಿಲಮಲ್ಲಿ.
ಎಲ್ಲ ಇಂಡಸ್ಟ್ರಿನೇ ಕುಂಟೆಬಿಲ್ಲೆ ಆಡ್ತಾ ಇದೆ.
ಈ ಕುಂಟೆಬಿಲ್ಲೆ ಒಪ್ಕೊಳ್ಳೋಕೆ ಮೇನ್ ಕಾರಣ ಏನು? ಯಾಕೆಂದ್ರೆ ತುಂಬಾ ದಿನ ಆಯ್ತು ನೀವು ಕನ್ನಡ ಮಾಡಿ, ಈಗ ಬೇರೆ ಲ್ಯಾಂಗ್ವೇಜಲ್ಲೇ ಮಾಡ್ತಾರೆ.
ರೋಲ್ ಮತ್ತು ಸ್ಟೋರಿ.
ಏನು ಏನು ಒಂದು ಯಾವ್ದಾದ್ರು ಒಂದು ಲೈನ್ ನಿಮ್ಗೆ ಇಷ್ಟ ಆಗ್ಬೇಕು, ಇಲ್ಲ ಮಾಡ್ಲೇಬೇಕು ಈ ಪಾತ್ರನ ಅಂತ.
ಓಕೆ, ನಾನು ಹೆಂಗೆ ಹೇಳಲಿ, ನಾನು I think hole ಈ ಒಂದು ಸಬ್ಜೆಕ್ಟ್ ಏನಿದೆ it's all on me. ಇಡೀ ಒಂದು ಕಥೆನೇ ನನ್ನ ಮೇಲೆ ನಡೆಯುತ್ತೆ. ಸೊ ಆದ್ದರಿಂದ ನಂಗೆ ಪಾತ್ರ ಇಷ್ಟ ಆಯಿತು. ಮತ್ತು ಸ್ಕೋಪ್ ಇದೆ, ಸುಮ್ಮನೆ ಹೀರೋ ಜೊತೆ ಒಂದೆರಡು ಸೀನು ಸಾಂಗ್ ಆ ಥರ ಇಲ್ಲ. ನೀವು ಟೀಸರಲ್ಲಿ ಟ್ರೇಲರಲ್ಲಿ ಏನು ನೋಡಿದ್ದೀರಾ ಅದಕ್ಕಿಂತ ಜಾಸ್ತಿ ಇದೆ my roll. ಮತ್ತು ಫಿಲಮ್ ನಾನು ಸೈನ್ ಮಾಡೋಕ್ಕಿಂತ ಮುಂಚೆನೇ ಸರ್ ನಂಗೆ ಹೇಳಿದರು, ಮೇಡಮ್ ಸೀನ್ಸ್ ಹಿಂಗಿರುತ್ತೆ, ಪಾತ್ರ ಹಿಂಗಿರುತ್ತೆ, ತುಂಬಾ ಬೋಲ್ಡ್ ಆ್ಯಂಡ್ ನೀವು ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು and physically I have to be very strong ಅಂತ. ಸೊ ನಾನೆಲ್ಲ ಓಕೆ ಅಂತಲೇ ನಾನು ಹೇಳಿದೆ. ಜಸ್ಟ್ ನಾವು ಬರೀ ಒಂದು ಕಾಲಲ್ಲೇ ಫಿಲಮ್ನ ನಾವು ಓಕೆ ಮಾಡಿಬಿಟ್ವಿ. ನಾವು ಸರ್ ಕಾಲ್ ಮಾಡಿ ಮೇಡಮ್ ಪಾತ್ರ ಹಿಂಗಿದೆ ಅಂದರು, ನಾನು ಓಕೆ ಸರ್ ಡನ್ ಮಾಡೋಣ ಅಂತ ಹೇಳಿದೆ ಅಷ್ಟೇ. ಆ್ಯಂಡ್ ಡೇಟ್ಗೆ ನಾನೇನು ಪ್ರಾಬ್ಲಮ್ ಮಾಡಿಲ್ಲ, ಸುಳ್ಳು ಹೇಳ್ತಿದ್ದಾರೆ.
ಸುಳ್ಳೇನು ಹೇಳಿಲ್ಲ, ಅವ್ರಿಗೆ ಗೊತ್ತಿದೆ, ಭೋಜ್ಪುರಿಗೆ ಹೋಗಿ ಕೂತ್ಬಿಟ್ಟಿದ್ರು, ಏನು ಮಾಡೋದು
ಏನು ಮಾಡೋಕ್ಕಾಗಲ್ಲ.
ಇರಲಿ, ಯಾಕೆಂದರೆ ಅವ್ರು ತುಂಬ ಬ್ಯುಸಿ ನಟಿ. ಮತ್ತು ಪತ್ರಕರ್ತರಿಗೆಲ್ಲ ಒಂದು ಮನವಿ ಹೇಳ್ತೇನೆ, ಮಾ ಒಂದು ಮನವಿ, ಗಾಂಧಿನಗರ ಬದಲಾಗಬೇಕಾಗಿದೆ. ನಾನು ಹೇಳ್ತಾ ಇದ್ದೀನಿ, ಗಾಂಧಿನಗರ ಬದಲಾಗಬೇಕಾಗಿದೆ. ಯಾಕೆಂದರೆ ಇಲ್ಲಿ ಮಾಡ್ತಕ್ಕಂಥ ಟೆಕ್ನಿಷಿಯನಿಂದ ಹಿಡಿದು ಆ್ಯಕ್ಟ್ರ್ಗಳಿಂದ ಹಿಡಿದು ಎಲ್ಲರೂ ಬದಲಾಗಬೇಕು. ಯಾಕೆ ಅಂತ ಹೇಳಿದ್ರೆ, ಇನ್ನು ಒಬ್ಬ ಪ್ರೊಡ್ಯೂಸರ್ ಬಂದಾಗ ಆ ಪ್ರೊಡ್ಯೂಸರ್ನ ಉಳಿಸುವ ಕೆಲಸವನ್ನು ಗಾಂಧಿನಗರ ಮಾಡಬೇಕು. ಆ ಪ್ರೊಡ್ಯೂಸರ್ನ ಏನೋ ಕಾಟಾಚಿ, ಎಲ್ಲ ಪ್ರೊಡ್ಯೂಸರು ತಮ್ಮ ತಮ್ಮ ಏನೋ ಒಂದು ಏಮ್ ಇಟ್ಕೊ ಬಂದಿರ್ತಾರೆ. ಎಲ್ಲರೂ ತಮ್ಮ ರಿಯಲ್ ಎಸ್ಟೇಟ್ ಮಾಡಿಕೊಂಡು ಬಿಸ್ ಬಿಸ್ನೆಸ್ ಸಿನಿಮಾ ಮಾಡಕ್ಕೆ ಬಂದಿರಲ್ಲ. ನನ್ನಂತನೂ ಒಬ್ಬ ಇರ್ತೀನಲ್ಲ, ಒಬ್ಬ ಸಾಹಿತ್ಯಾತ್ಮಕವಾದಂಥ ಬಂದಂಥವನು. ನನ್ನನ್ನು ಆ ದೃಷ್ಟಿಯಿಂದ ಗಾಂಧಿನಗರ ಇಲ್ಲಿನ ಆರ್ಟಿಸ್ಟು, ಇಲ್ಲಿಂದ ತಂತ್ರಜ್ಞಾನರು ನೋಡಬೇಕಾಗದೆ. ಎಲ್ಲಿ ನೋಡಿ ಹಣ ಇದ್ದರೆ ಮಾತ್ರ ಮುಂದೆ, ಹಣ ಇಲ್ಲದೆ ಇದ್ರೆ ಹಿಂದೆ ಅಂತಕ್ಕಂಥದ್ದು ಇದೆಯಲ್ಲ, ನಮಗೆ ನಮಗೆ ಬಿಟ್ಬಿಡಿ, ನಾವು ಹೆಂಗೋ ಬದುಕ್ತೀವಿ, ಹೆಂಗೋ ನಮಗೆ ನಡ್ಕೊಂಡು ಹೋಗ್ತಿರೋರ್ನೇ ಗಾಂಧಿನಗರ ಕಾಲು ಹಿಡಿದು ಎಳೆದಾಗ ನಾನು ಹೆಂಗೆ ನಡೀಲಿ, ನಾನು ಹೆಂಗೆ ನಡೆಯೋದು ಹೇಳಿ? ಒಬ್ಬ ಯಾವನೋ ಒಂದು ಹುಡುಗ ಕನಸುಗಳನ್ನು ಹೊತ್ಕೊಂಡು ಒಂದು ಹಳ್ಳಿಯಿಂದ ಗಾಂಧಿನಗರಕ್ಕೆ ಬರ್ತಾನೆ ಅಂದರೆ ಅವನ ಬಿಟ್ಬಿಡಿ, ಅವನಷ್ಟಕ್ಕೆ ಅವನ ಅವನು ಪಿಕ್ಚರ್ ಮಾಡ್ತಾನೋ ರಿಲೀಸ್ ಮಾಡ್ತಾನೋ ಏನೋ ಮಾಡ್ತಾನೆ. ಎಲ್ಲರೂ ಸುತ್ತಾಕೊಂತಾರೆ, ಎಲ್ಲರೂ ಇರ್ತಾರೆ. ಒಂದು ಥಿಯೇಟರ್ ಕೇಳಿದ್ರೆ ಒಂದು ಥಿಯೇಟರ್ಗೆ ಇವತ್ತು ದುಡ್ಡು ಕಟ್ಟಿ ಅನ್ನೋ ಮಟ್ಟಕ್ಕಾಗಿದೆ ಅನ್ನೋದಾದರೆ ಸಿನಿಮಾ ಹೆಂಗೆ ಮಾಡ್ತಾನೆ ಪ್ರೊಡ್ಯೂಸರು? ಒಂದು ಪೋಸ್ಟರ್ಗೆ ಇಲ್ಲಿ ಎಷ್ಟು ಪೋಸ್ಟರ್ ಅಂಟಿಸಿದ್ದಾನೆ ಅಂತ ನನಗೆ ಗೊತ್ತಿರಲ್ಲ, ನಾನು ಇಷ್ಟು ಅಂಟಿಸಿದ್ದೀನಿ ಅಂತ ಸುಳ್ಳು ಹೇಳಿ ದುಡ್ಡು ಇಸ್ಕೊಳ್ಳೋದಾದ್ರೆ ಅವನು ಸಿನಿಮಾ ಹೆಂಗೆ ಮಾಡ್ತಾನೆ?
ಎಲ್ಲ ಕಡೆ ಸ್ಕ್ವಾಡ್ ಇಡಬೇಕು.
ಜನ ಬರುವಂಗೆ ಮಾಡ್ಬೇಕಾಗಿರೋದು ಯಾರು? ನಾವುಗಳು ಸರೋದ್ರೆ ಜನ ಬರ್ತಾರೆ, ನಾವುಗಳು ಸರೋದಿಲ್ಲ ಅಂದ್ರೆ ಜನ ಎಲ್ಲಿ ಬರ್ತಾರೆ?
ಎಲ್ಲ ಕಡೆ ಮೋಸ ಇದೆ.
ಎಲ್ಲ ಕ ಇಲ್ಲಿ ದಯವಿಟ್ಟು ಪತ್ರಕರ್ತರು ನನ್ನ ಮನವಿ, ನನ್ನ ಒಬ್ಬ ಹಳ್ಳಿಯಿಂದ ಬಂದವನಪ್ಪ, ನಾನು ದೊಡ್ಡ ಸ್ಟಾರ್ ನೋಡಿಲ್ಲ, ಇಲ್ಲಿ ದೊಡ್ಡ ಸಿನಿಮಾ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ನನಗೆ ಪ್ರಮೋಷನ್ ಇಲ್ಲಿ ನಾನು ಒಬ್ಬರ ಬಳಿ ಹೋದಾಗ, ನಾನು ಡೈರೆಕ್ಟರು ಪ್ರೊಡ್ಯೂಸರ್ ಅಂತ ಹೋದಾಗ ಮೇಲೆ ಒಂದು ಬೈಟ್ ಕೇಳಿದ್ರೆ ಕೊಡ್ಬೋದು. ಇಂಡಸ್ಟ್ರಿ ಉಳಿಸೋರು ಇಂಡಸ್ಟ್ರಿ ಅನ್ನ ತಿಂತಿದಾರಲ್ಲ, ಇಂಡಸ್ಟ್ರಿ ಅನ್ನ ತಿಂತಿದ್ದಾರೆ, ಇಂಡಸ್ಟ್ರಿ ಬದುಕ್ತಿದ್ದಾರೆ, ಇದೇ ಪ್ರೇಕ್ಷಕನಿಂದ ಹೆಸರು ತಗೋತಿದ್ದಾರೆ, ಇದೇ ಜನಗಳಿಂದ ಹೆಸರು ತಗೊಳ್ತಾ ಇದ್ದಾರೆ. ಇದೇ ಅವನ ಮನೆಗೆ ಪ್ರೊಡ್ಯೂಸರ್ ಹೋದಾಗ, ಡೈರೆಕ್ಟರ್ ಹೋದಾಗ ಒಂದು ಇಂಟರ್ವ್ಯೂ ಕೊಡೋಕೇನಂತೆ? ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ಯಾವ ಪ್ರೊಡ್ಯೂಸರು ಪ್ರಶ್ನೆ ಮಾಡ್ತಾ ಇಲ್ಲ, ಯಾರು ಕೇಳ್ತಿಲ್ಲ, ಯಾರು ಕೊಡ್ತಾ ಇಲ್ಲ ಇವತ್ತು. ಯಾಕೆಂದ್ರೆ ನಮಗ್ ನಾವೇ ಇಲ್ಲೇ ನಮಗ್ ನಾವು ಕೇಳಿದ್ರೆ ನಿಮ್ಗೆ ನೀವೇ ಹೀರೋಗಳು. ಹೌದು, ನಮಗ್ ನಾವೇ ಹೀರೋಗಳು. ಅವ್ರು ಹೀರೋ ಬೇಕಾದ್ರೆ ಅವ್ರು ಹೀರೋ ಬೇಕಾದ್ರೆ ಯಾರು ಹೀರೋಗಳು? ಅವ್ರಿಗೆ ಅವ್ರು ಹೀರೋ ಆಗಿರ್ಲಲ್ಲ, ಪ್ರೇಕ್ಷಕ ಹೀರೋ ಆಗಿರ್ತಾನಲ್ಲ ಅವಾಗ.
ನನ್ ನನ್ನ ಒಂದು ನೋವೇನೆಂದರೆ, ನಂದು ಇದು ಆರನೇ ಸಿನಿಮಾ. ನಾನು ಒಂದು ಸಿನಿಮಾ ದೊಡ್ಡ ಸಕ್ಸಸ್ಸನ್ನು ಕಾಣ್ತು, ನನಗೆ ಅರ್ಧ ದುಡ್ಡೇ ಬರಲಿಲ್ಲ. ತರ್ರ ವಿಲೇಜಲ್ಲಿ ಅರ್ಧ ದುಡ್ಡು ಬರಲಿಲ್ಲ. ಇದೇ ಗಾಂಧಿನಗರ ಮೋಸ ಮಾಡ್ತು. ನಾನು ಹೇಳ್ತಾ ಇದ್ದೀನಿ, ಯಾವುದೇ ಪ್ರೊಡ್ಯೂಸರು, ಯಾವುದೇ ಒಬ್ಬ ಟೆಕ್ನಿಷಿಯನ್ ಯಾರೇ ಬರಲಿ ಗಾಂಧಿನಗರಕ್ಕೆ, ಬಿಡಿ ಸ್ವಾಮಿ, ನೂರಾರು ಕನಸುಗಳನ್ನು ಕಟ್ಕೊಂಡು ಬಂದಿರ್ತಾನೆ, ಅವನ ಸ್ವತಂತ್ರವಾಗಿ ಬಿಡಿ ಅಂತ ಕೇಳ್ತೀನಿ. ಸ್ವತಂತ್ರವಾಗಿ ಬಿಡಿ. ನಮ್ಮನ್ನು ಯಾರು ಎಳ್ದಿದ್ದಾರೆ ಅಂತ ನೀವು ಪ್ರಶ್ನೆಯನ್ನು ಕೇಳ್ಬೋದು. ನಿಮ್ಮ ನಿಮ್ಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಎಳೆದಿರ್ತಾರೆ, ಹೇಗೆ ಎಳಿತಾರೆ, ಹೇಗೆ ಎಳಿತಾರೆ, ಎಲ್ಲೆಲ್ಲಿ ಕಿತ್ಕೊ ತಿಂತಾರೆ, ಹೇಗೆ ಹೇಗೆ ಮಾಡ್ತಾರೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಬಿಟ್ಬಿಡಿ ಅವನೆಲ್ಲ ಯೂಟ್ಯೂಬಲ್ಲಿ ಮಾಡಿ ಒಂದು ಟಿ ವಿ ರೈಟ್. ನನ್ನ ಸಿನಿಮಾದ ನನ್ನ ಸಿನಿಮಾದ ಇದ ನಾನು ಎಲ್ಲ ಆಡಿಯೋ ರೈಟ್ಸ್ಗೆ, ಆಡಿಯೋ ಇದಕ್ಕೆ ಹೋಗಿ ಕೇಳಕ್ಕೆ ಹೋದರೆ ಅವ್ರು ಏನಂತಾರೆ ಅಂದರೆ, ವ್ಯೂ ಆದ್ಮೇಲೆ ಕೊಡ್ತೀವಿ, ಬಂದ್ಮೇಲೆ ಕೊಡ್ತೀವಿ, ಐವತ್ತು ಸಾವಿರ ಕೊಡಿ, ಒಂದು ಲಕ್ಷ. ಹೆಂಗಾಗುತ್ತೆ ಅಂದರೆ ನಮಗೆ ಮಾನಸಿಕ ಹಿಂಸೆ ಆಗ್ಬಿಡ್ತದೆ. ಮುಚ್ಚಿಬಿಡ್ಬೇಕು ಅವರು. ಬರೀ ಸ್ಟಾರ್ಗೋಸ್ಕರ ಬೋರ್ಡ್ ಹಾಕ್ಬೇಕು, ಸ್ಟಾರ್ಗಳಿಗೆ ಮಾತ್ರ ನಾವು ರೈಟ್ಸ್ಗಳನ್ನ ತಗೋತೀವಿ, ಸ್ಟಾರ್ಗಳಿಗೆ ಮಾತ್ರ ಓ ಟಿ ಟಿಗಳನ್ನ ತಗೋತೀವಿ, ಸ್ಟಾರ್ಗಳಿಗೆ ಮಾತ್ರ ಅಂತ ಹೇಳ್ಬಿಟ್ರೆ ಯಾರು ಹೋಗಲ್ಲ ಅವ್ರ ಹತ್ರಕ್ಕೆ, ನಾವು ಹೋಗಲ್ಲ. ಕೆಟ್ಟಿ ಕೆರಾಗಿ ನಿಂತಿದೆ ಈ ಎಲ್ಲವೂ. ಇಂಥ ಪ್ರಪಂಚದಲ್ಲಿ ನಾವು ಸಿನಿಮಾ ಮಾಡ್ತಾ ಇದೀವಿ ಅಂದ್ರೆ ದಯವಿಟ್ಟು ನೀವುಗಳು ಪತ್ರಕರ್ತರು ಇಲ್ಲಿ ಯಾವುದು ಒಳ್ಳೆ ಕಂಟೆಂಟ್ ಇದೆ ಅದು ಗೆಲ್ಲಿಸುವ ಶಕ್ತಿ ನಿಮ್ಗಿದೆ ಸರ್, ಖಂಡಿತವಾಗಿದೆ. ಎಲ್ಲ ಮಾಧ್ಯಮದವ್ರಿಗೂ ನಾನು ಕೇಳ್ಕೊತೀನಿ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ಗೆಲ್ಲಿಸುವ ಶಕ್ತಿ ನಿಮ್ಗಿದೆ, ನೀವು ಗೆಲ್ಸಿದಿರಿ. ನನ್ನ ಬೇಡಿಕೆ ಇಷ್ಟೇ, ದಯವಿಟ್ಟು ಒಳ್ಳೆ ಕಂಟೆಂಟ್ಗಳನ್ನ ಗೆಲ್ಲಿಸಿ. ನಮ್ ಚೆನ್ನಾಗಿಲ್ವಾ ಸೋಲಿ, ನಾವು ಬೇರೆ ಇಲ್ಲ, ನಾವು ಮತ್ತೆ ಬ ನಾವು ಅದರಲ್ಲಿ ಕಲಿಯೋದು ಬೇಜಾನಿರ್ತದೆ. ಒಳ್ಳೆ ಸಿನಿಮಾಗಳನ್ನು ಸೋಲಿಸ್ಬೇಡಿ ಪತ್ರಕರ್ತರಾಗಲಿ ಪ್ರೇಕ್ಷಕರಾಗಲಿ ಅಂತ ಕೇಳ್ಕೊಳ್ತಾ ನನ್ನ ನೋವನ್ನು ಹೇಳ್ಕೊಂಡಿದ್ದೀನಿ. ಯಾರು ಬೇಸರ ಮಾಡ್ಕೋಬೇಡಿ. Thank you.